ಏ ಬಾವ್ರೇ ಬಾವ್ರೇ, ಶಾಂತ ಏ ಶಾಂತ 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 ಶಾಂತ, ಅಲ್ಲೇ ಹಂಗೆ ಶಾಂತ ಶಾಂತ, ಏ ಶಾಂತ ಶಾಂತಿ ರೇ, ಶಾಂತಿ ರೀ ಎಲ್ಲರೂ, ಏ ಶಾಂತಿ ರೇ, ಮಾತಾಡ ಏ ಶಾಂತಿ ಶಾಂತಿ ಮಾತಾಡ್ತಾರ ಮಾತಾಡ್ತಾರ. ಏ ಅಲ್ಲೇ ಅಲ್ಲೇ ಹೋಗೊಂಬರ್ರಿ, ಅಲ್ಲೇ ಹೋಗೊಂಬರ್ರಿ, ಅಲ್ಲೇ ಹೋಗೊಂಬರ್ರಿ. ಒಂದ್ ಮಾತು ಹೇಳ, ಒಂದ್ ಮಾತು ಹೇಳ್ರಿ. ಅಲ್ಲೇ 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 ಬಾ, ಅಲ್ಲೇ ಅಲ್ಲೇ ಹೋಗೋಣ. ಅಲ್ಲೇ ಅಲ್ಲೇ ಬಾಣ್ರಿ, ಅಲ್ಲೇ ಬಾಣ್ರಿ, ಅಲ್ಲೇ ಅಲ್ಲೇ ಬಾಣ್ರಿ, ಅಲ್ಲೇ.
Sir, G M R factory ಬಂದ್ ಮಾಡ್ರಿ, ಬಂದ್ ಮಾಡ್ರಿ.
G M R factory sir, ಅಲ್ಲೇ ಬರ್ರಿ, ಅಲ್ಲೇ ಬರ್ರಿ, ಅಲ್ಲೇ ಬಂದ್ಬಿಡ್ರಿ, ಅಲ್ಲೇ ಬರ್ರಿ, ಅಲ್ಲೇ.
ಜಿ ಎಂ ಆರ್ ಫ್ಯಾಕ್ಟ್ರಿ ಬಂದ್ ಮಾಡ್ರಿ. ಹಿಂಗ್ ಮಾಡ್ತಿರ್ಲ ನೀವು, ನಾವ್ ರಾಜಕಾರಣ ಹಿಂಗ್ ಮಾಡ್ತೀವಲ್ಲ, ನಮ್ಗ್ ತಗೊಂಡ್ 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 ಬಿಡ್ತಾರ.
ಅಲ್ಲೇ.
ಬಿಟ್ಟು ಯಾಕಂತಾರ? ಬರ್ರಿ ತಗ.
ಮೊನ್ನೆ ನಿನ್ನೆ ದಿನ ನಾನು ಇವತ್ತು ರಾತ್ರಿ, ನಿನ್ನೆ ರಾತ್ರಿ ಬಂದೆ ನಾನು ಬೆಂಗಳೂರಿಂದ. ಅಲ್ಲಿ ಬೆಳಿಗ್ಗೆ ಕ್ಯಾಬಿನೆಟ್ ಇತ್ತು. ಚೀಫ್ ಮಿನಿಸ್ಟರ್, ಎಲ್ಲ ಶಾಸಕರು, ನಾನು ಒಬ್ಬನೇ ಅಂತಲ್ಲ, ಎಲ್ಲ ಶಾಸಕರು ಆದಷ್ಟು ಶೀಘ್ರವಾಗಿ ಇದನ್ನ ಬಗೆಹರಿಸ್ಬೇಕು, ಇಲ್ಲ ಬಹಳ ನಮ್ಗೆ ತೊಂದರೆ ಆಗ್ತದೆ, ರೈತರು ಬಹಳ ಅನ್ಯಾಯ ಆಗ್ತದೆ, ಬಹಳ ಬಡವರು ಇದ್ದಾರೆ ಅಂತೆಲ್ಲ ಹೇಳಿದ ಕಾರಣದಿಂದ ನಿನ್ನೆ ಕ್ಯಾಬಿನೆಟ್ ಒಳಗೆ ಎಲ್ಲ ರೈತರು ಕರೆಸಿ ಪರ್ಸನಲ್ ಮಾತಾಡ್ತೀನಿ ಅಂತ ಹೇಳಿ ಕರೆಯಕ್ಕೆ ಹೇಳಿದ್ದಾರೆ. ಅವ್ರು ಎಷ್ಟು ಜನ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇವತ್ತು ಅದನ್ನ ನೋಡ್ಕೊಂಡು ಆಮೇಲೆ ಈಗ ನನ್ ನಾನು ಬರ್ಬೇಕಾದ್ರೆ ನಿನ್ನೆ ಧನಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿ ಹೋಗ್ತಾ ಇದ್ವು ನನ್ನ ಗಾಡಿಗಳು. ನಾನು ಇವಾಗ ಬರ್ತಾ ಕೇಳಿದೆ, ಧನಲಕ್ಷ್ಮಿ ನಡೀತಾ ಇದೆಯಲ್ಲಪ್ಪ ಅದು ಹೆಂಗೆ ಅಂತ. ಈಗ ಫೋನ್ ಮಾಡಿ ಕೇಳಿದ್ವಿ. ಇಲ್ಲ ಅವ್ರೇನೋ ನಿನ್ನೆ ಅಧ್ಯಕ್ಷರು ಎಲ್ಲ ಏನೋ ಮೀಟಿಂಗ್ ಎಲ್ಲ ಸೇರಿದ, ಮೀಟಿಂಗ್ ಸೇರಿ ಅವರೆಲ್ಲ ಅಲ್ಲಿರೋ ರೈತರು ಅವರೆಲ್ಲ ಏನೋ ಒಪ್ಕೊಂಡಿದ್ದಾರೆ, ಮೂರ್ ಸಾವಿರದ ಇನ್ನೂರ ಐವತ್ತಕ್ಕೆ ಅಂತ ಒಪ್ಕೊಂಡಿದ್ದಾರೆ ಅಂತ ನನಗೆ ಹೇಳಿದ್ರು. ಯಾರು ಫೋನ್ ಮಾಡಿ ಕೇಳಿದ್ರು, ಒಪ್ಕೊಂಡಿದ್ದಾರೆ ಸರ್, ನಾವು ಶುರು ಮಾಡಿದ್ವಿ ಸರ್, ನಮ್ಗೆ ನಾವು ಅಂತ ಹೇಳಿ. ನಾನೇನು ಅನ್ಕೊಂಡೆ, ಈಗ ಸದ್ಯಕ್ಕೆ ಮೂರ್ ಸಾವಿರದ ಇನ್ನೂರ ಐವತ್ತು ಒಪ್ಕೊಂಡಿರ್ಬೋದು, ಮುಂದೆ ಏನ್ ಅಕಸ್ಮಾತ್ ಮೂರ್ ಸಾವಿರದ ಐನೂರು ಫಿಕ್ಸ್ ಆಗ್ತದೆ, ಎಷ್ಟಾಗ್ತದೆ ಮಾಡಿದ್ಮೇಲೆ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿರ್ಬೇಕು ಅಂತ ನಾನು ತಿಳ್ಕೊಂಡೆ. ಆದ್ರೆ ಅವರು ಇಲ್ಲ ಇಲ್ಲ ಮೂರ್ ಸಾವಿರದ ಇನ್ನೂರ ಐವತ್ತು ನಾವು ಕೊಡಲ್ಲ, ಅಷ್ಟಕ್ಕೆ ಫಿಕ್ಸ್ ಮಾಡಿ ಅಷ್ಟಕ್ಕೆ ಒಪ್ಕೊಂಡಂತೆ ಅಂತ ಈ ಫೋನಿಗೆ ಮಾತಾಡಿ ಹೇಳಿದ್ರು. ಆಯ್ತು ಬಿಡಪ್ಪ, ಅದು ಮಾತಾಡೋಣ ನಾವು ಎಂ ಪಿ ಅಂತ ಅಂತ ಹೇಳ್ಕೊಂಡ್ ಬಂದೆ. ಈಗ ಮುಂದೆ ಬರೋಂಥ ದಿನಗಳಿಗೆ ಇವತ್ತೇ ನಾನು ಮತ್ತೆ ವಾಪಸ್ ಹೋಗ್ಬೇಕಂತ ಇದ್ದು ಬೆಂಗಳೂರಿಗೆ ಹೋಗಿ ಆದಷ್ಟು ಮಾಡಿ ಆದಷ್ಟು ಎಲ್ಲರ ರೈತರ ಪರವಾಗಿ ನಾವು ಇನ್ನೂ ಸ್ವಲ್ಪ ಎಲ್ಲ ಶಾಸಕರು ಸೇರಿ ಅವ್ರಿಗೆ ಸ್ವಲ್ಪ ಇದು ಹಾಕಿ ಪ್ರೆಷರ್ ಹಾಕಿ ಆದಷ್ಟು ನಿಮ್ಮ ಬೇಡಿಕೆನ ಈಡೇರಿಸೋಕೆ ಪ್ರಯತ್ನ ಪಡ್ತೀನಿ ಅಂತ ನಾನು ಇದ್ದ ಇದು ಸಭೆ ಮುಖಾಂತರ ಹೇಳ್ತೀನಿ.
ಸರ್, ನೀರಾವ ಕಿನಾಲ್ದ ಒಂದು ಅಲ್ಲೇ ನಿಂತದ, ಕಿನಾಲ್ದ ಒಂದು ಕ್ಲಿಯರ್ ಮಾಡ್ಬಿಡ್ರಿ.
ವೀರಭದ್ರ ಎತ್ತಿ ಕೆನಾಲ್, ಆಮೇಲೆ ವೀರಭದ್ರ ಎತ್ತಿ ನೀರ್ ಬರೋ ಮಾಡ್ಕೊಂಡು ಆಮೇಲೆ ಕೆನಾಲ್, ಇಲ್ಲ ಏನ್ ಪ್ರಯೋಜನ ಆಗಲ್ಲ.
ಹಾ.
ಅದರಿಂದ ವೀರಭದ್ರ ಎತ್ತಿ ನೀರಾವರಿ ಇನ್ನೊಂದು ಮೂರು ತಿಂಗಳ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಇನ್ನು ಒಂದು ವರ್ಷದೊಳಗೆ ನೀರಾವರಿ ಅಂತ ಕಂಪ್ಲೀಟ್ ಹಂಡ್ರೆಡ್ ನೂರು ಪರ್ಸೆಂಟ್ ಇಲ್ಲ, ಅವ್ನು ಚೇಂಜ್ ಮಾಡ್ತಾ ಇದೀವಿ, ಚೇಂಜ್ ಮಾಡ್ತಾ ಇದೀವಿ ಅವ್ನು.
ಕೊಟ್ಟಿರು ಮತ್ತೆ ಬೇರೆ ಕೊಟ್ರಿ. ಆ ಚೇಂಜ್ ಮಾಡ್ರಿ ಮತ್ತೆ. ಅವ ಆದ್ರ ಉಪಯೋಗ ಇಲ್ರಿ, ಮತ್ತೆ ಮಾಡುದಿಲ್ಲ ಮತ್ತೆ.
ಇಲ್ಲ ಇಲ್ಲ, ಅವ್ನು ಉಪಯೋಗ ಇಲ್ಲ.
ನಿಮ್ದಲ್ಲ ಎಣ್ಣೆ ಯಾರು ಪೇಳು ಆದ್ರೂ ಮಾಡುದಿಲ್ರಿ ಅವ.
ಇಲ್ಲ ಇಲ್ಲ, ಅವನಕ್ಕೆ ಕೋರ್ಟ್ ಹೋದಾಗ ಕೋರ್ಟಿಂದ ನಾವು ವಜಾನ ಮಾಡಿಸ್ತಾ ಇದೀವಿ.
ಹಾ ಆಯ್ತು ಆಯ್ತು ಆಯ್ತು.
ಹಾಕಿ ಆ ನೂರಕ್ಕೆ ನೂರು ಪರ್ಸೆಂಟ್ ವೀರಭದ್ರ ಅವ್ರಿಗೆ ನಾನು ಮಾಡ್ಕೊಡ್ತೀನಿ. ಅದು ವೀರಭದ್ರ ಒಂದು ಕೂಡಲೇ ಆದ ಕೂಡಲೇ ಆಟೋಮೆಟಿಕ್ ಕೆನೆಲ್ಲ ಕ್ಲೀನ್ ಮಾಡಿಸ್ಕೊಡ್ತೀನಿ. ಇಲ್ಲ ಈಗ ಮಾಡಿದ್ರೆ ಮತ್ತೆ ಕಂಡು ಬಿಡುತ್ತೆ, ಮತ್ತೆ ಬಿಡುತ್ತೆ.
ಮತ್ತೊಂದು ಬೆಳೆದ ಬಿಡ್ರಿ ಅದು.
ಅದರಿಂದ ವೀರಭದ್ರ ರೈತರಿಗೆ ಏನ್ ಬೇಕಾದ್ರೆ ಅನುಕೂಲ ಮಾಡೋಕ್ಕೆ ನಾನು ಮಾರುತಿ ಅವ್ರಿಗೆ ಗೊತ್ತಿದೆ. ಅವ್ರ ತಂದೆ ಇದ್ದಾಗ ಕೂಡ ಪಾಪ ನಲವತ್ತು ವರ್ಷದಿಂದ ಹೋರಾಡಿದ್ರು ವೀರಭದ್ರ ಅವ್ರಿಗೆ, ಆಗಿರ್ಲಿಲ್ಲ.
ಗೊತ್ತ.
ಕೊನೆಗೆ ಹಿಂದೆ ಹಿಂದಿನ ಪೀರಿಯಡ್ಗೆ ಐದ್ನೂರ ಅರವತ್ತಾರು ಕೋಟಿ ರೂಪಾಯಿ ಕೊಟ್ಟು ನಾನು ವೀರಭದ್ರ ಮಾಡಿಸ್ದೆ. ಅದು ಹಿಂದಿನ ಸರ್ಕಾರ ಮಾಡ್ಬೋದಾಯ್ತು.
ಹೌದು.
ನಾವು ಅವಾಗ ಏನ್ ಮಾಡಿದ್ವಿ ಅಷ್ಟೇ, ಆಮೇಲೆ ಐದು ವರ್ಷ ಏನು ಮಾಡ್ಲೇ ಇಲ್ಲ. ಅದು ಯಾಕೆ ಮಾಡ್ಲಿಲ್ಲ ಏನ್ ಕತೆ ನಮ್ಗೆ ಗೊತ್ತಾಗಿಲ್ಲ. ಈಗ ಸಿದ್ದರಾಮಯ್ಯ ನಬಾರ್ಡ್ ಅವ್ರಿಗೆ ರೊಕ್ಕ ಹಾಕ್ಸಿ ನಾನು ಇನ್ನೊಂದು ಎರಡು ಮೂರು ತಿಂಗಳ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಿಮ್ ಜೊತೆ ಇರ್ತೀವಿ ನಾವು, ಯಾವ ಗ್ಯಾರಂಟಿ.
ಇದೊಂದ ಸರ ಇದು.